Sir, Ravi Poojari sir ಅವರೊಂದೇನೋ dialogue ಹೇಳಿದ್ರು, ಬಂದ್ರೆ ಓಕೆ, ಇಲ್ದಿದ್ರು ಓಕೆ ಅಂತ. ಅದನ್ನ ನೀವ್ ಹೇಳಿದ್ರೆ ಓಕೆ.
ಇಲ್ಲ, ಅದು ಸಿನಿಮಾ ಅಲ್ಲಿ ಏನಾಗತ್ತೆ, ಹೀರೋ ಹೊಡಿದು ಡೈಲಾಗು, ಬಟ್ ನಿರ್ಮಾಪಕರಾಗಿ ಹಣ ಹೂಡಿಕೆ ಮಾಡಿದವರು ಆ ಥರ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಒಂದೊಂದು ರೂಪಾಯಿ ಸಂಪಾದನೆ ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ನನ್ನ ವೈಯಕ್ತಿಕ ಜೀವನ, ನಾನ್ ಮಾತ್ರ ಆ ಥರ ಹೇಳಲ್ಲ. ತಾವೆಲ್ಲ ತುಂಬ ಹೃದಯದಿಂದ ಹಾರೈಸಿ ಸಿನಿಮಾನ ಯಶಸ್ವಿಗೊಳಿಸಿ ಸಿನಿಮಾ ಹೆಚ್ಚಿನ ರೀತಿಯಲ್ಲಿ ನೋಡ್ಲಿ ಅಂತ ನನ್ನ ಆಸೆ ಸರ್. ಏನಿಲ್ಲ, ನಂದು ಒಂದು ಹಾಬಿ. ನಾನು ಬಹಳ ಚಿಕ್ಕ ವಯಸ್ಸಿನಿಂದ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಕೈ ಚೀಲ ಮಾಡ್ಕೊಂಡು ಒಂದೊಂದು ರೂಪಾಯಿ ಸಂಪಾದನೆ ಮಾಡ್ಕೊಂಡು ಬಹಳ ಕಷ್ಟದಿಂದ ನಮ್ಮ ನಮ್ಮ ಕುಟುಂಬ ಎಲ್ಲ ಒಂದು ಅಗ್ರಿಕಲ್ಚರ್ ಕುಟುಂಬ. ತಂದೆ ತಾಯಿ ಅವರೆಲ್ಲ ಬೇರೆಯವ್ರ ಹೊಲ ಉಳುಮೆ ಮಾಡ್ತಿದ್ರು. ಅಂತ ಪರಿಸ್ಥಿತಿಯೊಳಗೆ ಬರ್ತಕ್ಕಂಥ ಜನ್ಮದಲ್ಲಿ ನಂದು ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಜೀವನ ಶೈಲಿ ಇದೆ ಸರ್. ನಂದೇನಪ್ಪಾ ಅಂತಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲಿ ಅನುಭವಿಸ್ಬೇಕು, ಎಲ್ಲಾ ಕ್ಷೇತ್ರಗಳನ್ನು ನೋಡ್ಬೇಕು ಅಂತ ಒಂದು ಆಸೆ. ಅದರ ಜೊತೆಯಾಗಿ ಎಲ್ಲ ಉದ್ಯೋಗಗಳನ್ನು ಮಾಡ್ತಾ ಹೊರಟಿರುವಂತ ಸಂದರ್ಭದಲ್ಲಿ ಈ ತರ ಆದಾಗ ನಮ್ಮ ಉತ್ತರ ಕರ್ನಾಟಕದ ಒಬ್ಬರು ಕಲಾವಿದರಿಗೆ ಅಥವಾ ನಮ್ಮ ಉತ್ತರ ಕರ್ನಾಟಕ ಟೆಕ್ನಿಷಿಯನ್ಗಳಿಗೆ ಅಥವಾ ಏನೋ ಒಂದು ತೊಂದರೆ ಆಗ್ತಾ ಇದೆ ಅಂತ ಭಾವನೆ ಬಂದಾಗ ಅದನ್ನು ಕೂಡ ಒಂದು ಸಮಾಜ ಸೇವೆ ಅಂತ ಎತ್ತಿ ಹಿಡಿಬೇಕು ಅಂತ ಈ ಈ ಒಂದು ವಿಚಾರದಲ್ಲಿ ತೊಡ್ಕೊಂಡಿದೆ ಸರ್. ಇಲ್ಲ, ನಾನು ಮೊದಲನೇ ಹಂತದಲ್ಲಿ ಅಂದ್ರೆ ಅವ್ರು ನನ್ನ ಗಮನಕ್ಕಿತ್ತು, ನಡೀತಾ ಇತ್ತು. ಸ್ವಲ್ಪ ಫೈನಾನ್ಷಿಯಲ್ ತೊಂದರೆ ಆದಾಗ ನಾವು ಒಂದು ಬ್ಯಾನರ್ ಮಾಡಿಕೊಂಡು ಅದರಲ್ಲಿ ಕಂಟಿನ್ಯೂಸ್ ಶೂಟಿಂಗ್ ಮಾಡಿಕೊಂಡು ಕಂಟಿನ್ಯೂ. ಕೊನೆ ಹಂತದಲ್ಲಿ ಒಂದು ಪಾತ್ರ ಬರತ್ತೆ, ಅದು ಕತಿ ಹೇಳುವಾಗ ಬರತ್ತೆ, ಆ ಊರಿನ ಸರ್ದಾರ ಅಂತ ಹೇಳಿ ದಾನ ಧರ್ಮ ಮಾಡ್ತಿರ್ತಾರೆ. ಅದೊಂದು ಆ್ಯಕ್ಟು. ನನ್ನ ಸಣ್ಣ ಮಗಳಿದ್ದಾಳಲ್ಲ, ಅದು ನನ್ನ ಮಗಳು ಕೊನೆಯದಾಗಿ ಲಾಟನ್ ಹಿಡ್ಕೊಂಡು ಬಿಡೋದು. ವೈಫು ನಾನು ಒಂದು ಪಾತ್ರ ಮಾಡಿದೀವಿ ಸರ್. ಅದೇ ಸರ್, ಒಂದೇನೋ ಒಂದು ಅವಕಾಶ ಅನುಭವ ಇರ್ಲಿ ಅಂತ ಹೇಳಿ ಮಾಡಿದೀವಿ. ಇಲ್ಲ, ಅದು ಕಾಲ್ಪನಿಕ ಅಂತ ಬರಲ್ಲ. ಸೊ ಈಗ ಅವ್ರವ್ರ ಮೈಂಡಿಗೆ ಬಿಟ್ಟಂತ ವಿಚಾರ. ನಮ್ಗೆ ಇವ್ರು ಹೇಳಿದ ಹಾಗೆ ನಾವು ಮಾತ್ರ ನಮ್ಮಲ್ಲಿ ಭಂಡಾರ ಭಂಡಾರ ನಿಧಿ ಇವತ್ತಿಗೂ ನೋಡ್ರಿ, ಶ್ರಾವಣದ ಸುಮಾರು ಒಂದು ನಮ್ಮ ನಮ್ಮ ತಾಲೂಕದಲ್ಲಿ ಒಂದು ಆರ್ನೂರು ದೇವಸ್ಥಾನ ಇದೆ. ಅದರ ಪ್ರತಿಶತ ಒಂದು ಇಪ್ಪತ್ತು ಇಪ್ಪತ್ತೈದು ಪ್ರತಿಶತ ಈ ಭಂಡಾರದಿಂದಾನೇ ಜಾತ್ರೆ ನಡೀತಾವು. ಹಿಂಗಾಗಿ ಅದು ನಾವು ಅನ್ಕೊಂತೀವಿ, ನಮ್ಮ ಭಾವನೆ ಅನ್ಕೋತೀವಿ, ನಾವು ಸತ್ಯ ಅನ್ಕೋತೀವಿ. ಇತಿಹಾಸದಲ್ಲಿ ಇರ್ತಕ್ಕಂಥದ್ದು ನೋಡಿ ಅಂತ.
ಬಹುಶಃ ಈ ಭಾಗದ ಜನರಿಗೆ ಪರಿಚಯವೇ ಇಲ್ಲ ಭಂಡಾರ ಜಾತ್ರೆ ಅಂತ. ಇತ್ತೀಚೆಗೂ ಕೂಡ ನಡೆದಿದೆಯಂತೆ. ಅಂದ್ರೆ ಅರಿಶಿಣದ ಒಂದು ಓಕುಳಿ ತರ ಆಡುವಂಥದ್ದು ತುಂಬಾ ಪ್ರಚಲಿತ ಆ ಭಾಗಗಳಲ್ಲಿ ಅಲ್ವಾ? ಅವರದನ್ನ ಭಗವಂತ ಕೊಟ್ಟಿರುವಂತ ಒಂದು ದ್ರವ್ಯ, ಅದು ಬಂಗಾರ ಅನ್ನೋ ರೀತಿ ಕೂಡ ಹೇಳಲಾಗತ್ತೆ ಆ ಭಾಗದಲ್ಲಿ. ಸೊ ಭಂಡಾರ ನಿಧಿ ಅಂದ್ರೆ ನಿಧಿನೂ ಹೌದು, ಏನೋ ಒಂದು ಹುಡುಕಾಟದಲ್ಲೂ ಇರ್ತೀರಾ, ಜೊತೆಗೆ ಭಗವಂತನ ಒಂದು ಪ್ರೇರಣೆಯೂ ಹೌದು. S,
Thank you thank you thank you. ಎಲ್ಲ ಮೊದಲೇ ದಯವಿಟ್ಟು ಕ್ಷಮೆ ಇರಲಿ. ನನ್ನೆಲ್ಲ ಮಾಧ್ಯಮ ಸ್ನೇಹಿತರನ್ನ ಮೊದಲಿಗೆ ಸ್ವಾಗತ ಮಾಡಬೇಕಾಗಿತ್ತು, ಕ್ಷಮೆ ಇರಲಿ. ಹಂಗೆ ಏನೋ ಒಂದು ಕ್ವಶನ್ ಕೇಳಿದ್ರು ಸಡನ್ ಆಗಿ ಅಲ್ಲಿಗೆ ಹೋಗ್ಬಿಟ್ಟೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸದೆ ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರು, ಯಾಕೆಂದ್ರೆ ನಾನು ಸಮಾಜ ಸೇವೆಯಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನಾನೀಗ ಒಂದು ಪಕ್ಷದಲ್ಲಿ ಕೂಡ ಗುರುತಿಸಿಕೊಂಡಿದ್ದೀನಿ. ಅದಕ್ಕೆಲ್ಲ ಒಂದು ಹೆಮ್ಮರವಾಗಿ ಈ ಮಟ್ಟಿಗೆ ಬರಲಿಕ್ಕೆ ಕಾರಣವಾಗಿರ್ತಕ್ಕಂಥದ್ದೇ ಮಾಧ್ಯಮ ಕ್ಷೇತ್ರ ಅಂತ ಹೇಳಲಿಕ್ಕೆ ಬರುತ್ತೇನೆ. ಅವರ ಪರವಾಗಿ ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ಇದು ಮಾಡಿ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ಬೇಕಂತ ಹೇಳ್ತೀನಿ. Thank you thank you.
ಶುಭವಾಗ್ಲಿ ರವಿ ಸರ್.
ಆ ನಂತರ ಇವರು ಹನ್ನೆರಡು ವರ್ಷ ಏನು ಸ್ಟ್ರಗ್ಲಿಂಗ್ ಇಲ್ಲ.
ಆರು ಆರು ವರ್ಷ ಆಯಿತು ಇವ್ರ ಜೊತೆ, ಹಾಲೇಶ್ವರ ಜೊತೆ ಸೇರಿ. ಸ್ಟಾರ್ಟಿಂಗ್ ಬಂದಾಗ, ಇಲ್ಲ ನಾನು ಈ ಥರ ಒಂದು ರತ್ನಾಪುರ ಸಿನಿಮಾ ಅಂತ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ, ಜೊತೆಗೆ ನಿಂತ್ಕೋತೀಯ ಅಂತ ಕೇಳಿದ್ರು. ಸೊ ನಾನು ಸ್ಟ್ರಗ್ಲಿಂಗ್ ಡೇಸಲ್ಲಿ ಇರೋದ್ರಿಂದ, ಇಲ್ಲ ಖಂಡಿತವಾಗಿ ನಾನು ಸ್ಕ್ರಿಪ್ಟ್ ವರ್ಕಲ್ಲಾಗಲಿ ಅದರಲ್ಲಾಗಲಿ ನಿಮಗೆ ಜೊತೆಯಾಗಿ ನಿಂತ್ಕೋತೀನಿ ಅಂದೆ. ಸೊ ಅವಾಗ ಸ್ಟಾರ್ಟ್ ಆಗಿರೋದು ಇದು. ಬೇರೆ ಯಾವುದೋ ಸಿನಿಮಾ ಆಫೀಸಲ್ಲಿ ರತ್ನಾಪುರ್ ಕತೆ ಉಟ್ಕೊಳ್ತು. ಆ, ಬರ್ತಾ ತುಂಬ ಅಡೆತಡೆಗಳು ಬಂತು. ಆ, ಇಲ್ಲ ನಾನೇ ಮಾಡ್ತೀನಿ, ಯಾ ಪ್ರೊಡ್ಯೂಸರ್ಸ್ಗಳ ಹತ್ರ ಹೋಗಿ ಕತೆ ಹೇಳಿದ್ರು, ಯಾರೇ ಯಾವುದೇ ರೀತಿ ಸಪೋರ್ಟ್ ಮಾಡಿರಲಿಲ್ಲ. ಇಲ್ಲ ಏನೇ ಆಗಲಿ ಸುನಿಲ್, ನಾನೇ ಮಾಡ್ತೀನಿ, ನಾನೇ ಸ್ಟಾರ್ಟ್ ಮಾಡ್ಕೋತೀನಿ ಅಂತ ಶುರು ಮಾಡಿದ್ರು. ಅದಾದ್ಮೇಲೆ ನಮ್ಗೆ ಸದ್ದವ್ರು ಅಷ್ಟೇನು ಪರಿಚಯ ಇರಲಿಲ್ಲ. ಅದಾದ್ಮೇಲೆ ಡಿ ಒ ಪಿ ಅಂತ ಪರಿಚಯ ಆದ್ರು. ಸಿನಿಮಾ ಸೆಟ್ಟಲ್ಲಿ ತಪ್ಪ ಪಾಪ ತುಂಬಾ ಕಷ್ಟಪಟ್ಟಿದ್ದಾರೆ. ಈ ಸೈಜ್ ಇಟ್ಕೊಂಡು ಪಾಪ ಆ ಟೈಮಲ್ಲಿ ಅಲ್ಲಿ ತುಂಬಾ ಒದಾಡ್ಬಿಟ್ಟಿದ್ದಾರೆ. ಆ ಲೈಟಿಂಗ್ಸು, ಆ ಬೆಂಕಿಗಳಾಗ್ಲಿ, ಆ, ನಮ್ ರತ್ನಾಪುರ್ ಟೀಮು ಸ್ಟಾರ್ಟಿಂಗ್ ಯಾರಿದ್ರು ಅನ್ನೋಕ್ಕಿಂತ ಕೊನೆಗೆ ಯಾರ್ಯಾರು ಉಳಿದವ್ರು ಅನ್ನೋದು ತುಂಬಾ ಮುಖ್ಯ. ಆ, ಸತತ ಪ್ರಯತ್ನದಿಂದ ಮೂಡ್ ಬಂದಿರೋದೇ ರತ್ನಾಪುರ್ ಸಿನಿಮಾ. ಇದಕ್ಕೆಲ್ಲರ ನಿಮ್ ಪ್ರೀತಿ, ವಿಶ್ವಾಸ ಮತ್ತೆ ಆಶೀರ್ವಾದ ಬೇಕೇ ಬೇಕು. ಓಕೆ ಓಕೆ ನಂದು ಕಾಳ ಅಂತ ಒಂದು ಪಾತ್ರ ಇದೆ ಇದರಲ್ಲಿ. ವಿತ್ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೀನಿ. ಆ, ಆಮೇಲೆ ಸೆಟ್ ವರ್ಕ್ ಆಗಲಿ ಪ್ರತಿಯೊಂದರಲ್ಲೂ ಹೆಲ್ಪ್ ಮಾಡಿದ್ದೀನಿ ಸರ್.